ಯಾವಾಗ ಆಗಿತ್ತು? ಹೌದಾ? ಗೆಜೆಟ್ ಆಗಿತ್ತಲ್ಲ. ನೀವು ಬರ್ಕೊಂಡಿದ್ರೆ ನಿಮ್ಗೆ ಕ್ರೀಡಾಂಗಣದ ಟ್ಯಾಂಕ್ ಕಟ್ಟಕಂತ ಟ್ಯಾಂಕ್ ಕಟ್ಟಕತ್ತಾರ. ಹಾ, ಈಗ ಅವ್ರು ಮಾತಾಡ್ತಾರೆ, ಇವರು ಸಾರ್ವಜನಿಕವಾಗಿ ನೀರಿಲ್ಲ ಅಂತೇಳಿ ಇಪ್ಪತ್ತು ವಾರ್ಡ್ಗೆ
ನಮ್ಮ ಜಾಗ ಇದು ಕಟ್ಟಬಾರ್ದು, ಸಮಾಜ
ಬರ್ದಾರ ನಾಳೆ ನಿಲ್ಸ್ಯಾರ, ಅದನ್ನ ಟ್ಯಾಂಕ್ ಕಟ್ಟಿಸ್ರಿ ಅರ್ಜೆಂಟ್ ಅಂತೇಳಿ. ಯೋಗ್ಯ ಕ್ರಮ ತಗೊಂಡ್ರಿ ಅಂತ ಬರ್ದಾರ ಅವರು. ಅವ್ರಿಗೇನು ಗೊತ್ತು ಪಾಪ ಡಿ ಸಿ ಅವರು. ಹಾ, ಇವ್ರು ಉತ್ತರ ಬರೀಬೇಕು, ಇವ್ರು ತಪ್ಪು ಮಾಡಿದ್ದು ಇಲಾಖೆಯವರು, ನಗರಸಭೆಯವರು. ಕುದುರ್ತಲ್ರಿ ಹಳೆ ಜಾಗ ಐತಿ, ಅಲ್ಲಿ ಕಟ್ಟೋದು ಬಿಟ್ಟು ಉದ್ದೇಶಪೂರ್ವಕವಾಗಿ ತಗೊಂಡ್ಬಂದು ಕಟ್ಟಿದ್ದಾರೆ ಕ್ರೀಡಾಂಗಣ ಜಾಗ. ಉದ್ದೇಶಪೂರ್ವಕವಾಗಿ ಕಟ್ಟಿದ್ದಂತ ದುರುದ್ದೇಶದಿಂದ ಕ್ರೀಡಾಂಗಣ ನಿಲ್ಸಕ ಕಟ್ಟಿದ್ರೆ ನಾಳೆ ಮನೆಗೆ ಹೋಗ್ತೀವಿ ಹುಡುಗರು. ಆ ಕ್ರೀಡಾ ಇಲಾಖೆ ಗೆಜೆಟ್ ಆಗಿ ಜಾಗದಲ್ಲಿ ಹೋಗ್ಬೇಕು ಯಾರಿಗೆ ಗೊತ್ತು? ಅಲ್ಲಿ ಕುತ್ಕೊಂಡು ಸಾರ್ವಜನಿಕವಾಗಿ ಮಾತಾಡೋದು, ಇಪ್ಪತ್ತು ವಾರ್ಡಿಗೆ ನೀರಿಲ್ಲ, ಅದನ್ನ ಕಟ್ಟಸಾಕತ್ತಿಲ್ಲ, ಕಮಿಟಿ ಮಾಡ್ರಿ. ಏನ್ ಕಮಿಟಿ ವರದಿ ಕೊಡ್ತೀರವ ನಾಳೆ? ಯಾರಾದ್ರೂ ಕಮಿಟಿಯಾಗ ಯಾರಾದ್ರೂ ಕಮಿಟಿಯಾಗ
P W D executive engineer ಇನ್ನೂ ಆಗಿಲ್ಲ ಸರ್.
ಇನ್ನೂ ಹೋಗಿಲ್ಲ.
ಆರನೇ ತಾರೀಕಿತ್ತು ಸರ್, ಆರನೇ ತಾರೀಕಿತ್ತು ಸರ್ ಒಂದು ಫಂಕ್ಷನ್.
ಹಾ ಹಾ
ಅವಾಗ ಅಟೆಂಡ್ ಆಗಲಿಲ್ಲ ಸರ್. ಮತ್ತೆ.
ಹೋಗಿ ನೋಡ್ರಿ, ಕೊಡ್ರಪ್ಪ ವರದಿ. ಡಿ ಸಿ ಅವ್ರಿಗೆ ಬರ್ತಾರೆ ನೀವು ಪತ್ರ ನಂಗೆ ನಮ್ಗೆ ಅಂತ ಹೇಳಿ. ಇವ್ರು ಕ್ರೀಡಾ ಇಲಾಖೆಯವ್ರು ಹಾಕಿಲ್ಲ ಏನಾದ್ರು?
ಇದೆ ಸರ್, ವಿಡಿಯೋ
ಹಾ, ಅದಾರ. ಎ ಡಿ ಅವ್ರು ಉತ್ತರ ಬರೆಯಕ್ಕೆ ಬರೋಲ್ಲ, ನಮ್ಗೆ ಗೆಜೆಟ್ ಆಗೈತೆ ಅಂತೇಳಿ ಡಿ ಸಿ ಅವ್ರಿಗೆ ಬರೆಯಕ್ಕೆ ಬರ್ತಿಲ್ಲ. ಬರೀ ಪತ್ರ ಮತ್ತೆ. ಏನ್ ತನಿಖೆ, ಏನ್ ಕಮಿಟಿ ಮಾಡಿ ಏನ್ ಮಾಡೋರು ನೀವು? ಹಾ, ಏ ಇಳಕಲ್ ನಗರಸಭೆಯವರು, ಏ ಪಾಟೀಲ, ಡೈಲಿ ನೀವು ಸಫಿಷಿಯೆಂಟ್ ಆಗಿ ವಾಟರ್ ಕೊಡ್ತೀರಾ? ಆ
ಒಂದು ಸರ್,
ಅದೇ ಮೂರು ಹುನಗುಂದ್, ಇಳಕಲ್, ಕುಷ್ಟಗಿ.
ಕುಷ್ಟಗಿ ಲೈನ್ ಸಪ್ರೇಟ್
ಕುಷ್ಟಗಿ ಲೈನ್ ಸಪ್ರೇಟ್ ಐತಲ್ಲ, ಮತ್ತು ಸೆವೆನ್.
ಹಣ ಬರಬೇಕಲ್ಲ.
ಹಾ
ಜನವರಿ ಒಳವರೆಗೂ ಕೊಟ್ಟಿದ್ದೀವಿ ಸರ್, ಅಲ್ಲಿಂದ ಇಲ್ಲಿವರೆಗೂ ಕೊಟ್ಟಿಲ್ಲ.
ಹಾ ಯಾಕೆ ಹೋಗಿಲ್ಲ
ನೀರು ಸಫಿಷಿಯೆಂಟ್ ಇರಲಿಲ್ಲ ಸಫಿಷಿಯೆಂಟ್ ಇರಲಿಲ್ಲ ಸರ್.
ನೀರು? ಯಾಕೆ ಏನಪ್ಪ ಮತ್ತೆ ನೀರು ಸಫಿಷಿಯೆಂಟ್ ಮಾಡಿ ಬಲ್ಕ್ ವಾಟರ್ ಕೊಡ್ತೀವಿ ಅಂತೀರಿ, ಮತ್ತೆ ಸಫಿಷಿಯೆಂಟ್ ಕೊಡ್ಲಿಲ್ಲ, ಮತ್ತೆ ಅದಕ್ಕೆ ಆಗ್ತಾ ಇಲ್ಲ ಅಂತಾರೆ.
ಐರನ್ನೇ ಬರೋದು ಸರ್.
ಏನ್ ತೊಂದ್ರೆ?
ಸರ್, ಕೆಲಸ ಇಲ್ಲ ಸರ್ ಇವಾಗ.
ಆಗಿಬಿಟ್ಟು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಇಯರ್ಸ್ ಕ್ರಾಸ್ ಆಗಿದೆ ಸರ್. ಆಮೇಲೆ ಪೈಪ್ಲೈನ್ ಹಾಗೆ ಎಕ್ಸ್ಟೆಂಡ್ ಮಾಡ್ತಾನೆ ಹೋಗ್ತಾ ಇದ್ದಾರೆ ಸರ್. ಅದಕ್ಕೇನು ರೀಡಿಸೈನ್ ಆಗ್ಬೇಕು ಸರ್ ಮತ್ತೆ ಇವಾಗ. ಅದಕ್ಕೆ twenty four into seven service ಆಗ್ತಾ ಇಲ್ಲ ಸರ್ ಅಲ್ಲಿ.
ಸೊ ಕನೆಕ್ಷನ್ಸ್ ಜಾಸ್ತಿ ಆಗಿದೆ, ನೀರು ಕಡಿಮೆ ಆಗಿದೆ,
ಹೌದು ಸರ್, ಡಿಸೈನ್ ಆಗಿರೋದ್ಕಿಂತ ಕನೆಕ್ಷನ್ ಇವಾಗ ಜಾಸ್ತಿ ಆಗಿದೆ ಸರ್.
ಜಾಸ್ತಿ ಆಗಿದೆ.
ಹೌದು ಸರ್.
ಹಾ, ಮತ್ತೆ ಅದಕ್ಕೆ ಪ್ರಸ್ತಾವನೆ ಕಳಿಸ್ಬೇಕಲ್ಲ ನೀವು ಸರ್ಕಾರಕ್ಕೆ.